ಒಂದು ಶಕ್ತಿ ಐತಲ್ಲ, ಅದು ಮನುಷ್ಯನನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತದೆ, ಮನುಷ್ಯನ ಯಶಸ್ಸಿಗೆ ಕಾರಣ ಆಗ್ತದೆ. ಅಂತಹ ಒಂದು ಯಶಸ್ಸನ್ನ ಪಡೆದಂತಹ ಒಬ್ಬ ಕ್ರೀಡಾಪಟುವಿನ ಕಥೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದರೊಳಗ ಒಂದು ಸಿನಿಮಾ ಬಿಡುಗಡೆ ಆಯಿತು. ಅದು ಕ್ಯಾಂಟೋನಿಸ್ ಭಾಷೆಯೊಳಗಿತ್ತು. ಕ್ಯಾಂಟೋನಿಸ್ ಭಾಷೆಯೊಳಗ ಬಿಡುಗಡೆ ಆದಂಥ ಸಿನಿಮಾದ ಹೆಸರು ಜೀರೋ ಟು ಹೀರೋ ಅಂತ.
ಜಗ್ಗಿ ಮಂದಿ ಕೂಡ್ಯಾರ.
ಆ ಸಿನಿಮಾ ಸತ್ಯ ಘಟನೆ ಅದು.
ಆ.
ಹಾಂಗ್ಕಾಂಗ್ದೊಳಗ ಒಲಿಂಪಿಕ್ ಕ್ರೀಡಾಪಟು ಇರ್ತಾನ ಸೋವಾ ವಾಯ್ ಅಂತ, ಅವರ ಜೀವನ ಚರಿತ್ರೆಯನ್ನ ಆಧರಿಸಿ ತೆಗೆದಂಥ ಸಿನಿಮಾ. ಹಾಂಗ್ಕಾಂಗ್ದೊಳಗ ಒಬ್ಬ ಸಾಮಾನ್ಯ ದಂಪತಿಗಳಿಗೆ ಒಂದು ಮಗು ಆಗುತ್ತೆ, ಅದು ಗಂಡು ಮಗು.
ಹೌದನ್.
ಗಂಡು ಮಗ ಹುಟ್ಟಿದ್ನಂತ ಇಷ್ಟು ಖುಷಿ ಪಡ್ತಾರ ತಂದೆ ತಾಯಿಗಳು.
ಅನ್ನಪೂರ್ಣ.
ಆದ್ರ ಆ ಹುಡುಗನಿಗೆ ಕಾಲೇ ಇರೋದಿಲ್ಲ. ಡಾಕ್ಟರ್ ಹೇಳ್ತಾರ, ಅವನಿಗೆ ಎದ್ದು ನಡೆಯೋದಕ್ಕಲ್ಲ ನಿಂದ್ರೋದಕ್ಕೂ ಆಗೋದಿಲ್ಲ ಅಂತ.
ನಮ್ ಸುಕೃತಿ ಅದಾಳ.
ಬಹಳ ನಿರಾಶೆ ಆಗುತ್ತಾ.
ಸುಕೃತಿ ಬರ್ತನ.
ಹೆತ್ತವರಿಗೆ ಹೆಗ್ಗಣ ಮುದ್ದಲ್ಲ, ಕಾಲಿಲ್ಲ ಅಂತ ಹೇಳಿ ಬಿಸಾಡಕ್ ಬರಂಗಿಲ್ಲ. ಮಗುನ ಜೋಪಾನ ಮಾಡ್ತಾರ. ಮೂರ್ ನಾಲ್ಕು ವರ್ಷದವಾಗೋತನ ತಾಯಿ ಜೋಪಾನ ಮಾಡ್ತಾಳ. ಆಕಿನೂ ಒಂದು ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಿರ್ತಾಳ. ಗಂಡ ಬಹಳಷ್ಟು ಬೇಜವಾಬ್ದಾರಿಯಾದಂಥ ಮನುಷ್ಯ ಇರ್ತಾನೆ. ಆ ಮಗ ನಾಲ್ಕೈ ಐದು ವರ್ಷದವನಾದ್ಮೇಲೆ ಮತ್ತೆ ಆಕಿ ದವಾಖಾನೆ ಕರ್ಕೊಂಡು ಬರ್ತಾಳ ಡಾಕ್ಟರ್ ಹತ್ರ. ಮತ್ತೆ ತೋರಿಸ್ತಾಳ. ಅವರೆಲ್ಲ ಏನೋ ಸ್ಕ್ಯಾನ್ ಏನೋ ಮಾಡಿ ಮತ್ತೆ ಹೇಳ್ತಾರ ಡಾಕ್ಟ್ರು, ನಿನ್ನ ಮಗನಿಗೆ ನಡೆಯೋದಕ್ಕೆ ಬರಂಗಿಲ್ಲ, ನೀನು ಇವ ಎಷ್ಟು ದೊಡ್ಡವಾದ್ರೂ ಅವ ಎಷ್ಟು ದಿನ ಬದುಕಿರ್ತಾನ ಅಲ್ಲಿವರೆಗೂ ನೀನೇ ಅವನದೆಲ್ಲ ಕೆಲಸ ಮಾಡ್ಬೇಕು, ಅವನ ಸ್ವಂತ ಕೆಲಸಗಳನ್ನು ಅವನಿಗೆ ಮಾಡ್ಕೊಳಕ್ ಬರಂಗಿಲ್ಲ, ನೀನ್ ನಿನಗೆ ಮಾತ್ರ ಈತ ಹೊರೆ ಆಗ್ತಾನ ಅಂತ ಹೇಳ್ತಾರೆ. ಬಹಳ ಬೇಜಾರಾಗುತ್ತೆ ಆಕಿಗೆ. ಬೇಜಾರಾಗಿ ಮಗುವನ್ನ ಎತ್ಕೊಂಡು ತಾನು ಕೆಲಸ ಮಾಡುವಂಥ ಫ್ಯಾಕ್ಟ್ರಿಗೆ ಬರ್ತಾಳ. ಫ್ಯಾಕ್ಟ್ರಿ ಬಂದು ಆ ಕನೆಕ್ಟರ್ ಬೆಲ್ಟ್ ಮೇಲೆ ಮಗುವನ್ನ ಕೂಡಿಸ್ತಾಳ. ಕೂಡಿಸಿ ಆ ಮಗುವಿನ ಕಿವಿಯಲ್ಲೇ ಹೇಳ್ತಾಳ, ಮಗ ಇವತ್ತು ನೀನು ಎದ್ದು ಅಡ್ಡಾಡದಿದ್ರ ಇನ್ನು ಯಾವತ್ತೂ ನೀನು ಅಡ್ಡಾಡೋದಕ್ಕಾಗೋದಿಲ್ಲ ಅಂತ ಜೋರಾಗಿ ಕಿವಿಯೊಳಗ ಮಗನಿಗೆ ಹೇಳಿ ದೂರ ಹೋಗಿ ಕಣ್ಣು ಮುಚ್ಕೊಂಡು ಸ್ವಿಚ್ ಆನ್ ಮಾಡ್ತಾಳ. ಈ ಕಡೆಯಿಂದ ಬೆಂಕಿ ಬರ್ತಿರ್ತೈತೆ, ಮಗುವಿನ ಇಲ್ಲಿ ಕೂಡಿಸಿ ಆಕೆ ಹಿಂದಕ್ಕೆ ಓಡಿ ಹೋಗಿ ಚೀರ್ತಾಳ, ಈಗ ನೀನು ಎದ್ದೇಳು ನಡಿ, ಇರ್ಲಿಕ್ಕಂದ್ರೆ ನೀನು ಸುಟ್ಟು ಹೋಗ್ತೀಯಾ ಅಂತ ಹೇಳ್ತಾಳ. ಆ ಕಡೆಯಿಂದ ಬೆಂಕಿ ಬರ್ತಿರ್ತೈತಿ, ಕೂಸು ಈ ಕಡೆ ಕುಂತಿರ್ತೈತಿ. ಅದು ಹತ್ರ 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 ಬಂದಾಗ ಆ ಮಗು ಹೆಂಗ ಅದು ನಿಜವಾಗ್ಲೂ ಅದೊಂದು ಪವಾಡ ಅಂದಂಗ ನಡೆದು ಹೋಗ್ಬಿಡ್ತೈತಿ. ಕುಂತಂಥ ಹುಡುಗ ಆ ಬೆಂಕಿಯ ಉಂಡೆಯನ್ನ ಬ ಸಮೀಪ ಬರ್ತಾ ಇರೋದನ್ನ ನೋಡಿ ನೋಡಿ ಪಟ್ಟಂತ ಎದ್ದು ಓಡೋಡ್ ಹೋಗಿ ಅವ್ರ ಅಪ್ಪನ ಅವ್ರ ಅವ್ವನ ಅಪ್ಕೊಂಡ್ಬಿಡ್ತಾನೆ. ಆ ತಾಯಿಗೆ ಎಷ್ಟು ಸಂತೋಷ ಆಗಿರ್ಬೇಕು ಹೇಳ್ರಿ. ಮಗನ್ನ ಅಪ್ಕೊಂಡು ಮುದ್ದಾಡಿ ಆ ಆಕೆ ಅವನನ್ನ ಕರ್ಕೊಂಡು ಮನೆಗೆ ಹೋಗ್ತಾಳ. ಹಂಗ ಅವನನ್ನ ದಿನ ಸ್ವಲ್ಪ ಸ್ವಲ್ಪ ಅಡ್ಡಾಡ್ಸಿ ಅಡ್ಡಾಡ್ಸಿ ಆ ಹುಡುಗನ್ನ ಹನ್ನೆರಡು ವರ್ಷದವ ಆಗ್ತಾನ.
ಹನ್ನೆರಡು ವರ್ಷದವನಾದಂತಹ ಸೋವಾವಾಯನ್ನ ಒಂದ್ಸಲ ಆ ತಾಯಿ ಏನ್ ಮಾಡ್ತಾಳಂದ್ರ ರೈಲ್ವೆ ಟ್ರ್ಯಾಕಿಗೆ ಕರ್ಕೊಂಡ್ಬರ್ತಾಳ. ರೈಲ್ವೆ ಟ್ರ್ಯಾಕಿಗೆ ಕರ್ಕೊಂಡು ಬಂದು ಆ ಕಡೆ ರೈಲ್ವೆ ಟ್ರ್ಯಾಕ್ ಇರ್ತೈತೆ, ಈ ಕಡೆ ಸೈಡ್ ರೋಡ್ನೊಳಗ ಮಗನ್ನ ನಿಂದ್ರಿಸಿ ತಾನು ನಿಲ್ತಾಳ. ಮಗನಿಗೆ ಹೇಳ್ತಾಳ, ಮಗನೇ ಇನ್ನೇನು ಕೆಲವೇ ಕ್ಷಣಗಳೊಳಗ ರೈಲ್ ಬರ್ತೈತಿ, ಆ ರೈಲ್ ಬಂದ ತಕ್ಷಣ ನೀನು ಓಡಬೇಕು ನಾನು ಓಡ್ತೀನಿ, ಆ ಕಡೆ ರೈಲ್ ಹೋಗುತ್ತಾ ಈ ರೋಡ್ನೊಳಗೆ ನಾವಿಬ್ರು ಓಡ್ಬೇಕು, ರೈಲ್ ಮೊದಲು ಹೋಗುತ್ತೋ ನೀನು ಮೊದಲು ಹೋಗ್ತೀಯೋ ನೋಡೋಣ. ಇನ್ನೇನು ರೈಲ್ ಬಂತು, ಮಗ ತಾಯಿ ಇಬ್ರು ಓಡ್ತಾರ ಓಡ್ತಾರ ಓಡ್ತಾರ, ಎಲ್ಲಿ ತನ ಓಡ್ತಾನವ ಅಂದ್ರ ಅವತ್ತು ಓಡೋದಕ್ಕೆ ಶುರು ಮಾಡಿದಂಥ ಸೋವಾವಾಯ್ ಒಲಿಂಪಿಕ್ ಕ್ರೀಡೆಯೊಳಗ ಬಂಗಾರದ ಪದಕ ತಗೊಳ್ಳೋವರೆಗೂ ಓಡ್ತಾನೆ. ಪ್ರತಿ ವರ್ಷ ಹಾಂಗ್ಕಾಂಗ್ನೊಳಗ ಒಲಿಂಪಿಕ್ ಕ್ರೀಡೆಗಳು ನಡೀತಾವಲ್ಲ, ಅವಾಗೆಲ್ಲ ಅವ ಏನ್ ಮಾಡ್ತಿದ್ದ, ಒಂದೊಂದು ಬಂಗಾರದ ಪದಕ ತಗೊಂಡ್ ಬರ್ತಿದ್ದ. ಒಂದೊಂದು ಪದಕ ತಂದು ತನ್ನ ತಾಯಿನ ಕೂಡಿಸಿ ಆ ಮಗ ಹೇಳ್ತಿದ್ನಂತ, ಅವ್ವ ನಮ್ಮಪ್ಪಂತೂ ಬಹಳ ಬೇಜವಾಬ್ದಾರಿ ಇದ್ದ, ನಿನಗೆ ಬಂಗಾರ ಅಂತೂ ಅವ ಹಾಕೇ ಇಲ್ಲ, ನಾನು ನಿನ್ನ ಕೊರಳು ತುಂಬುವಷ್ಟು ಬಂಗಾರದ ಪದಕವನ್ನು ಗೆದ್ದು ಗೆದ್ದು ನಿನಗೆ ತಂದು ಹಾಕ್ತೀನಿ ಅಂತ ತಿಳ್ಕೊಂಡು. ಅವಾಗ ಆ ತಾಯಿ ಬಹಳಷ್ಟು ಖುಷಿ ಪಡ್ತಾಳೆ. ಹಾಂಗ್ಕಾಂಗ್ನೊಳಗ ಚಿನ್ನದ ಪದಕವನ್ನ ತೆಗೆದುಕೊಂಡಂಥ ಮೊಟ್ಟ ಮೊದಲಿಗ ಸೋವಾವಾಯ್. ಈ ಸಿನಿಮಾದ ವಿಮರ್ಶೆಯನ್ನು ನೋಡೇ ನನ್ನ ಕಣ್ಣಾಗ ನೀರು ಬಂದಿದ್ದು. ಅಷ್ಟು ಚಂದ ಆ ತಾಯಿಯ ಪಾತ್ರವನ್ನು ಮಾಡಿದಂಥ ಹೆಣ್ಮಗಳು ಆ ಪಾತ್ರಕ್ಕೆ ಜೀವ ತುಂಬಿದ್ಲು.